ಸ್ನೇಹಿತರೇ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ, ಅಸ್ತಿತ್ವ ಮೀಮಾಂಸೆ. ಮನುಷ್ಯರೆಲ್ಲರೂ ಸುಖಕ್ಕಾಗಿ ನಿರಂತರ ಹೋರಾಡುತ್ತಾರೆ. ಒಂದಲ್ಲ ಒಂದು ತೆರನಾದ ಸಂಕಟದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಾರೆ. ಒಂದಲ್ಲ ಒಂದು ತೆರನಾದ ಬಂಧನದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಕೀರ್ತಿಗಾಗಿ ಅವರ ಹೋರಾಟ ನಡೆದೇ ಇದೆ. ಅಪಕೀರ್ತಿ ಅವರನ್ನು ಹೊಂಚು ಹಾಕಿ ನಿಂತಂತಿದೆ. ಒಳಿತನ್ನೇ ಆಚರಿಸಬೇಕೆಂಬ ಹಂಬಲವೇನೋ ಅವರಿಗಿದೆ. ಆದರೆ ಕೆಡುಕಿನ ಹಾದಿಯಲ್ಲೇ ನಡೆಯುವ ಚಟದಿಂದ ತಮ್ಮನ್ನು ತಾವು ಬಿಡಿಸಿಕೊಳ್ಳಲಾರರು. ಸಾವಿನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಸದಾ ನಡೆದಿದೆ. ಆದರೆ ಸಾವಿನ ಭಯ ಅವರನ್ನು ಸುತ್ತುವರೆದಿದೆ. ಹುಟ್ಟಿದ ವ್ಯಕ್ತಿ ಸಾಯುವವರೆಗೂ ನಗು, ಅಳು, ಆಸೆ, ನಿರಾಸೆ, ರಾಗ, ದ್ವೇಷ, ಗೆಲುವು, ಸೋಲು ಈ ದ್ವಂದ್ವಗಳ ಹೆದ್ದೆರೆಗಳಲ್ಲಿ ತೇಲುತ್ತಿರುತ್ತಾನೆ. ಜೇಡರ ಬಲೆಯಲ್ಲಿ ಸಿಕ್ಕ ನೊಣದಂತೆ ಕೆಲವೊಮ್ಮೆ ಅಸಹಾಯಕನಾಗಿ ಬಿಡುತ್ತಾನೆ. ಹಳ್ಳಿಯ ಹೈದನು, ದಿಲ್ಲಿಯ ಮಾನ್ಯನು, ಅರಮನೆ ಗುರುಮನೆಗಳಲ್ಲಿ ಇರುವವನು, ಗುಹೆ ಗುಡಿಸಲುಗಳಲ್ಲಿರುವವನು, ಪಶ್ಚಿಮ ದೇಶದ ಬಿಳಿಯನು, ಆಫ್ರಿಕಾದ ಕರಿಯನು ಈ ದ್ವಂದ್ವಗಳನ್ನು ದಾಟಲಾರರು. ಹಾಗಾದರೆ ಮನುಷ್ಯನ ಸ್ಥಿತಿ ಇಷ್ಟೆಯೇ? ಇದೇ ಅವನ ಗತಿಯೇ? ಹಾಗೆಂದಾದರೆ ಅವನೇಕೆ ಪರಿಸ್ಥಿತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ? ಪರಿಸ್ಥಿತಿಯ ಪರಿಮಿತಿಯಿಂದ ಬಿಡಿಸಿಕೊಳ್ಳಲು ತೀವ್ರ ಹಂಬಲದ ಹೋರಾಟ ಯಾಕೆ? ಪಾರತಂತ್ರ್ಯದ ಸಂಕೋಲೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಏಕೆ? ಅಪೂರ್ಣ ಮಾನವ ಪೂರ್ಣತೆಯ ಚಿತ್ರವನ್ನೇಕೆ ಚಿತ್ರಿಸಿಕೊಳ್ಳಬೇಕು? ಸತ್ಯ ಸಂಗತಿ ಇದು. ಮನುಷ್ಯ ನಿಜವಾಗಿಯೂ ಮರ್ತ್ಯನಲ್ಲ, ಬದ್ಧನೂ ಅಲ್ಲ, ಅಪೂರ್ಣನೂ ಅಲ್ಲ. ಆದರೆ ಮರ್ತ್ಯನೆಂದು, ಬದ್ಧನೆಂದು, ಅಪೂರ್ಣನೆಂದು ದೀರ್ಘಕಾಲದ ಅಜ್ಞಾನದಿಂದ ತಿಳಿದುಕೊಂಡಿದ್ದರೂ ಅದನ್ನು ಅವನ ಆಂತರಿಕ ಸತ್ವ ನಿರಂತರ ವಿರೋಧಿಸುತ್ತಾ ಇರುತ್ತದೆ. ಅಜ್ಞಾನ ಕಳೆಯದೆ ಈ ಆಂತರಿಕ ಸತ್ವದ ಪರಿಚಯ ಆಗದು. ಅವನ ಹೋರಾಟಕ್ಕೂ ಅಂತ್ಯವಿರದು. ಸೂರ್ಯ ಕಿರಣಗಳ ಕಾವಿನಿಂದ ಸಮುದ್ರದ ನೀರು ಜಲಕಣಗಳಾಗಿ ಮೋಡವಾಗಿ ಮೇಲೇರಿ ಹಿಮಾಲಯ ಪರ್ವತ ಪ್ರದೇಶವನ್ನು ಸಮೀಪಿಸುತ್ತದೆ. ಈ ಜಲಕಣಗಳ ನಿಜವಾದ ಸ್ವರೂಪ ಸಮುದ್ರವೇ.
ತಮ್ಮ ನಿಜದ ನೆಲೆಯಾದ ಸಮುದ್ರಕ್ಕೆ ಹಿಂದಿರುಗಲು ಈ ಜಲಕಣಗಳ ಸತತ ಪ್ರಯತ್ನ ನಡೆದೇ ಇದೆ. ಆದುದರಿಂದಲೇ ಅವು ಅಷ್ಟು ಚಂಚಲ. ತಮ್ಮ ನೈಜ ಸ್ವರೂಪವಾದ ಅಥವಾ ನಿಜದ ನೆಲೆಯಾದ ಸಮುದ್ರವನ್ನು ಸೇರುವವರೆಗೂ ಅವುಗಳ ಚಾಂಚಲ್ಯವಾಗಲಿ ಹೋರಾಟವಾಗಲಿ ನಿಲ್ಲದು. ತಮ್ಮ ನೈಜ ಸಚ್ಚಿದಾನಂದ ಸ್ವರೂಪದಿಂದ ಚ್ಯುತರಾದ ಜೀವಿಗಳಿಗೆ ನೈಜ ಆನಂದ ಪಡೆಯುವ, ನಿಜದ ನೆಲೆಯಲ್ಲಿ ನಿಲ್ಲುವ ಸತತವಾದ ಇಚ್ಛೆ ಇದೆ ಮತ್ತು ಯತ್ನವೂ ನಡೆದೇ ಇದೆ. ಆದುದರಿಂದಲೇ ಜೀವನು ಅಷ್ಟೊಂದು ಚಂಚಲನಾಗಿ ಪತ್ನಿಯಲ್ಲಿ, ಪುತ್ರರಲ್ಲಿ, ವಿತ್ತ ಹಾಗೂ ಇನ್ನಿತರ ವಿಷಯ ವಸ್ತುಗಳಲ್ಲಿ ಆನಂದವನ್ನು ಹುಡುಕುತ್ತಿರುತ್ತಾನೆ. ಆನಂದ ಲಾಭದ ಆಸೆಯಿಂದಲೇ ವ್ಯಕ್ತಿ ನಾನಾ ರೀತಿಯ ಒಳಿತು ಕೆಡುಕನ್ನು ಉಂಟು ಮಾಡುವ ಕಾರ್ಯಗಳಲ್ಲಿ ಮುಳುಗಿರುತ್ತಾನೆ. ಆದರೆ ಆತನ ಪ್ರಯತ್ನಗಳೆಲ್ಲ ಪೂರ್ಣ ದೃಷ್ಟಿಯಿಂದ ಪ್ರೇರಿತವಲ್ಲ. ಆಂಶಿಕ ದೃಷ್ಟಿಯಿಂದ ಪ್ರೇರಿತನಾಗಿ ಅಥವಾ ಅಜ್ಞಾನವಶನಾಗಿದ್ದುಕೊಂಡು ಮಾಡುವುದರಿಂದ ಅವನನ್ನು ಗೊಂದಲ ದುಃಖಗಳಿಗೆ ಈಡು ಮಾಡುತ್ತವೆ. ಸರಿಯಾದ ಅರಿವು ದೊರೆತಾಗ ವ್ಯಕ್ತಿ ನಿಜದ ಆನಂದದೊಂದಿಗೆ ಬಂಧನವನ್ನೂ ದಾಟಿ ಪೂರ್ಣತೆಯನ್ನು ಪಡೆಯುತ್ತಾನೆ. ನಮ್ಮ ಸಾಮಾಜಿಕ, ರಾಜಕೀಯ, ಆರ್ಥಿಕ ಸುಧಾರಣೆಯ ಕ್ರಮಗಳೆಲ್ಲ ಹೊಟ್ಟೆ, ಬಟ್ಟೆ, ವಸತಿಯೇ ಮೊದಲಾದ ದೈಹಿಕ ಜೈವಿಕ ಅಸ್ತಿತ್ವಕ್ಕಿರುವ ತಡೆ ತೊಂದರೆಗಳನ್ನು ದೂರ ಮಾಡುವುದಕ್ಕಾಗಿ ನಡೆದಿವೆ. ಆದರೆ ಮನುಷ್ಯರು ಅಹಂನ ಅಸ್ತಿತ್ವಕ್ಕಾಗಿ ನಡೆಯಿಸುವ ಹೋರಾಟದ ಭಾರವನ್ನು ಕಡಿಮೆ ಮಾಡುವ ಕಲೆಯನ್ನು ಇನ್ನೂ ಕಲಿತಿಲ್ಲ. ತಾನು ಹುಟ್ಟಿ ಬೆಳೆದ ತನ್ನ ಕುಟುಂಬದ ಪರಿಸರದಲ್ಲಿ, ತನ್ನ ಕಾರ್ಯಕ್ಷೇತ್ರದಲ್ಲಿ, ಸ್ನೇಹಿತ ಸಹೋದ್ಯೋಗಿಗಳ ಮಧ್ಯದಲ್ಲಿ, ಇತರ ಸಾಮಾಜಿಕ ವ್ಯವಹಾರಗಳಲ್ಲಿ ಅಹಂ ತನ್ನ ವೈಶಿಷ್ಟ್ಯ ಸ್ಥಾನಮಾನಗಳನ್ನು ಉಳಿಸಿಕೊಳ್ಳಲು ಹೆಣಗುತ್ತದೆ. ಇದರಿಂದ ಸಮಸ್ಯೆಗಳ ಜಟಿಲ ಜಾಲ ಹೇಗೆ ಉದಿಸುತ್ತದೆ ಎಂಬುದನ್ನು ಕಲ್ಪಿಸಿಕೊಳ್ಳಬಹುದು. ಅಸ್ತಿತ್ವವಾದ ಬರಹಗಾರನು ತಮ್ಮ ಕತೆ ಕಾದಂಬರಿಗಳಲ್ಲಿ ಇದನ್ನು ಅರ್ಥವತ್ತಾಗಿ ಚಿತ್ರಿಸುವ ನೈಪುಣ್ಯ ತೋರಿಸುತ್ತಾನೆ. ಬರ್ಟ್ರಾಂಡ್ ರಸ್ಸೆಲ್ಲರು ಹೇಳುವಂತೆ, ಜೀವನಕ್ಕಾಗಿ ಹೋರಾಟ ಎನ್ನುವ ಜನರ ಮಾತಿನಲ್ಲಿ ತಮ್ಮ ತಮ್ಮ ವೈಯಕ್ತಿಕ ಆಶೋತ್ತರಗಳ ನೆರವೇರಿಕೆ ಅಥವಾ ಯಶಸ್ಸಿಗಾಗಿ ಹೋರಾಟ ಎಂಬುದೇ ಸೂಚಿತವಾಗುತ್ತದೆ. ನಾಳಿನ ತಿಂಡಿ ಅಥವಾ ಊಟ ದೊರೆಯುವುದೇ ಇಲ್ಲವೇ ಎಂಬುದು ಅವರ ಸಮಸ್ಯೆಯಲ್ಲ. ತಮ್ಮ ನೆರೆಹೊರೆಯ ಜನರನ್ನು ಮೀರಿಸುವಲ್ಲಿ ತಾವು ಸೋಲಬಹುದೆಂಬ ಭಯ ಅವರನ್ನು ಬಾಧಿಸುತ್ತದೆ. ಈ ಅಹಂ ಅಸ್ತಿತ್ವ ಮತ್ತು ಮಟ್ಟವನ್ನು ಕಾಯ್ದುಕೊಳ್ಳುವ ಹಂಬಲ ಹೋರಾಟಗಳು ಪಶ್ಚಿಮದ ಚಿಂತನಶೀಲ ವ್ಯಕ್ತಿಗಳ ಅಂಬೋಣಕ್ಕನುಗುಣವಾಗಿ ನಮ್ಮ ಮೂಲಭೂತ ಅಸ್ತಿತ್ವದ ಅನಿವಾರ್ಯ ಸಮಸ್ಯೆಗಳಲ್ಲಿ ಒಂದು.
ಅಸ್ತಿತ್ವವಾದದ ಜನಕನೆನಿಸಿದ ಕಿರ್ಕೆಗಾರ್ಡ್ನ ಅಭಿಪ್ರಾಯದಲ್ಲಿ ಮನುಷ್ಯನು ಪಡೆಯಬಹುದಾದ ಅನುಭವಗಳೆಲ್ಲ ಈ ಅಹಂನ ಸಂಕುಚಿತ ಬಾಗಿಲಿನ ಮೂಲಕವೇ ಬರಬೇಕು. ಮನುಷ್ಯ ಜೀವನದ ಪ್ರಮುಖ ಲಕ್ಷಣಗಳನ್ನು ಆತನು ಸಂಕ್ಷಿಪ್ತವಾಗಿ ಸಾರಾರೂಪದಲ್ಲಿ ನಾಲ್ಕೇ ಶಬ್ದಗಳಲ್ಲಿ ಸೂಚಿಸುತ್ತಾನೆ. ವ್ಯಕ್ತಿತ್ವ, ವಿರೋಧ, ಆಯ್ಕೆ ಮತ್ತು ಭಯ ಇವುಗಳೇ ಆ ಪ್ರಮುಖ ಲಕ್ಷಣಗಳು. ಈ ಮಾತುಗಳಿಂದ ಅಹಮಿಕೆಯ ಅಸಂಖ್ಯ ಅಲೆತಗಳನ್ನು, ಘರ್ಷಣೆಗಳನ್ನು, ಪರಿಮಿತಿ ಪರಿಣಾಮಗಳನ್ನು ಆತ ತಿಳಿಸುತ್ತಾನೆ. ಮನುಷ್ಯನು ಹೇಗೆ ತನ್ನ ಹೆಗಲ ಮೇಲೇರಿ ತಾನು ಕುಳಿತುಕೊಳ್ಳಲಾರನೋ ಅದೇ ರೀತಿ ಈ ನಾಲ್ಕು ಪರಿಮಿತಿಗಳನ್ನು ದಾಟಲಾರ. ನಾನು ನಾನು ಎಂದುಕೊಳ್ಳುವ ದೇಶ, ಕಾಲ, ಪರಂಪರೆ ಮತ್ತು ಪರಿಸರದ ಒತ್ತಡಗಳಿಗೆ ಬದ್ಧನಾದ ನಾನಾ ಆಸೆ, ಆಸಕ್ತಿ, ಕ್ರಿಯೆ, ಪ್ರತಿಕ್ರಿಯೆ, ಪ್ರಭಾವ, ಪ್ರತಿಭಟನೆಗಳ ಸೆಳೆತಕ್ಕೆ ಸಿಕ್ಕಿಕೊಂಡು ವ್ಯಕ್ತಿಯ ಸಾಂತತೆ ಅಥವಾ ಪರಿಮಿತಿಯನ್ನು ವ್ಯಕ್ತಿತ್ವ ಎನ್ನುವ ಮಾತು ತಿಳಿಸುತ್ತದೆ. ವ್ಯಕ್ತಿಯ ಬದುಕಿನ ಗುಣಮಟ್ಟ ಅವನು ಆರಿಸಿಕೊಳ್ಳುವ ಉದ್ಯಮ, ಉದ್ಯೋಗ ಮತ್ತು ದೃಷ್ಟಿಕೋನವನ್ನು ಹೊಂದಿಕೊಂಡಿದೆ. ಇಲ್ಲೂ ಅವನಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆಯೇ? ಅವನಿಗೆ ಅಸಾಧ್ಯವಾದುದು ಇಲ್ಲವೆಂದು ತೋರುವುದು. ಅದೇ ವೇಳೆ ಅವನು ನಾಲ್ಕು ಹೆಜ್ಜೆ ಮುಂದುವರೆಯುವಾಗ ಸುತ್ತಲೂ ಅಭೇದ್ಯವಾದ ಕೋಟೆ ಕಾಣಿಸುವುದು. ಅವನ ಅಸಹಾಯಕತೆ ಅವನಿಗೆ ಸ್ಪಷ್ಟವಾಗುವುದು. ಅವನ ಜ್ಞಾನ, ಆನಂದ, ಅಸ್ತಿತ್ವಗಳ ಪರಿಮಿತಿ ಹೆಜ್ಜೆ ಹೆಜ್ಜೆಗೂ ಅವನಿಗೆ ತಿಳಿಯುತ್ತಾ ಇರುತ್ತದೆ. ಬುಡ ಬೇರುಗಳಿಲ್ಲದ ವೃಕ್ಷ, ಅಸ್ಥಿಭಾರವಿಲ್ಲದ ಸೌಧ, ಚುಕ್ಕಾಣಿ ಇಲ್ಲದ ದೋಣಿ ಇವುಗಳಂತೆ ಅವನ ಬದುಕು ಎಂದೂ ತೋರುವುದು. ಸಾವು ಕ್ಷಣಾರ್ಧದಲ್ಲಿ ಎಲ್ಲವನ್ನೂ ಕಬಳಿಸುವುದು. ಈ ಪರಸ್ಪರ ವಿರೋಧಗಳ ಕಂತೆಯ ಹಿಂದೆ ಏಕತೆ ಅಥವಾ ಒಂದು ಸಮನ್ವಯದ ಸೂತ್ರವು ಅವನ ಬುದ್ಧಿಗೆ ಕೆಲವೊಮ್ಮೆಯಾದರೂ ಅಗೋಚರವೇನೂ ಅಲ್ಲ. ಪ್ರಸಿದ್ಧ ವಿಜ್ಞಾನಿ ಆರ್ಕಿಮಿಡೀಸನು ನಿಲ್ಲಲು ಭದ್ರ ನೆಲೆ, ಒಂದು ಆನಿಕೆ ಮತ್ತು ಸನ್ನೆಗೋಲು ಇಷ್ಟಿದ್ದರೆ ಭೂಮಿಯನ್ನು ಎತ್ತಿ ಹಾಕಬಲ್ಲೆ ಎಂದ. ಚಲಿಸುತ್ತಿರುವ ಭೂಮಿಯಲ್ಲೇ ನಿಂತು ಆ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಅಂತೆಯೇ ಅಹಂನ ಪ್ರವಾಹದಲ್ಲೇ ತೇಲುತ್ತಾ ತತ್ಸಂಬಂಧವಾದ ಸಮಸ್ಯೆಗಳನ್ನು ಬಿಡಿಸಲು ಸಾಧ್ಯವಿಲ್ಲ. ಅಹಂ ಅನ್ನು ಅತಿಕ್ರಮಿಸಿ ಅದರ ಪರಿಮಿತಿಗಳನ್ನು ದಾಟಿ ಅದರ ಆದಿ ಅಂತ್ಯಗಳನ್ನು ಪರಿಶೀಲಿಸಲು ಪ್ರಜ್ಞೆಯ ಏಣಿಮೆಟ್ಟಿಲಿನ ತುದಿಯನ್ನು ಏರಬೇಕು. ಅಲ್ಲಿ ನಿಂತಾಗ ಪೂರ್ಣ ದೃಷ್ಟಿಯಿಂದ ಸಮಸ್ಯೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿಯು ದೊರೆಯುವುದು. ಸಮಸ್ಯೆಯು ಪೂರ್ಣವಾಗಿ ಪರಿಹಾರ ಆಗದಿದ್ದರೂ ಅದರ ತೀವ್ರತೆ, ವಿಷಮತೆ, ಹಾನಿಕಾರಕ ಪ್ರಭಾವ ಬಹುಮಟ್ಟಿಗೆ ಕಡಿಮೆಯಾಗುವುದು.
ಭಾರತದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಅಸ್ತಿತ್ವದ ಸಮಸ್ಯೆಗಳಿಗೆ ಪ್ರಜ್ಞೆಯ ಉನ್ನತ ಭೂಮಿಕೆಯಲ್ಲಿ ಋಷಿಗಳು ಪರಿಹಾರವನ್ನು ಕಂಡುಕೊಂಡಿದ್ದರು. ಅಹಂನ ಮೂಲ ಸ್ವರೂಪ ಸ್ವಭಾವಗಳನ್ನು ಸ್ಪಷ್ಟವಾಗಿ ಅಧ್ಯಯನ ಮಾಡಿ ಅಹಮ್ಮನ್ನು ದಾಟಿ ಪರಿಶುದ್ಧ ಪ್ರಜ್ಞೆಯ ಸ್ತರದಲ್ಲಿ ನಿಂತ ಮಹನೀಯರು ಈ ದೇಶದಲ್ಲಿ ಆಗಿ ಹೋಗಿರುವರು. ಐನ್ಸ್ಟೀನ್ ಹೇಳುವ ವೈಯಕ್ತಿಕ ಅಹಂಕಾರದಿಂದ ಮುಕ್ತರಾದ ಅವರು ಸಮಾಜದ ಮಾರ್ಗದರ್ಶಕರಾಗಿದ್ದರು. ಧರ್ಮಾನುಯಾಯಿಗಳಲ್ಲಿ ಕೆಲವರು ತಮ್ಮ ದುರ್ಬಲತೆಯಿಂದ ಧರ್ಮಕ್ಕೆ ಕೆಟ್ಟ ಹೆಸರನ್ನು ತಂದಿರುವುದು ನಿಜ. ಆದರೆ ಮೂಲ ಪತ್ರಕರ್ತರು ಸತ್ಯವನ್ನು ಸಾಕ್ಷಾತ್ಕರಿಸಿಕೊಂಡವರಾದುದರಿಂದ ಅವರ ಅನುಯಾಯಿಗಳಲ್ಲಿ ಹಲವರು ಸತ್ಯನಿಷ್ಠರಾಗಿ ದುಡಿದುದರಿಂದ ಧರ್ಮವೃಕ್ಷ ಉನ್ನತ ಚಾರಿತ್ರ್ಯದ ಅತ್ಯುತ್ತಮ ಫಲಗಳನ್ನು ನೀಡಿರುವುದು ದಿಟ. ಪ್ರಜ್ಞೆಯ ಉನ್ನತ ಸ್ತರಗಳನ್ನು ತಲುಪುವ ಯತ್ನವೇ ನಿಜವಾದ ಆಧ್ಯಾತ್ಮಿಕ ಸಾಧನೆ. ಮಂತ್ರ, ಜಪ, ಉಪಾಸನೆ, ಧ್ಯಾನ, ನಿಷ್ಕಾಮ ಕರ್ಮ ಇವುಗಳೆಲ್ಲ ಸೋಪಾನಗಳು. ಅನುಭೂತಿಯೇ ಧರ್ಮ. ಇಂದ್ರಿಯಗಳ ಮೇರೆಯನ್ನು ಮೀರಿ ಹೋಗುವ ಯತ್ನವೇ ಧರ್ಮ ಎನ್ನುವ ಸ್ವಾಮಿ ವಿವೇಕಾನಂದರ ಧರ್ಮ ಸಂಬಂಧವಾದ ನಿರೂಪಣೆಗಳು ಸಾಧನೆ ಮತ್ತು ಗುರಿಯನ್ನು ಕುರಿತ ಸ್ಪಷ್ಟ ಅರಿವನ್ನು ಮೂಡಿಸುತ್ತದೆ. ಇಂದ್ರಿಯಗಳ ಮೇರೆಯನ್ನು ಮೀರಿ ಹೋಗಿ ಅನುಭೂತಿಯಿಂದ ಅಹುದು ಎನ್ನಿಸಿಕೊಳ್ಳುವ ಸತ್ಯದ ಯಥಾರ್ಥ ಸ್ವರೂಪವನ್ನು ವಿಚಾರದ ಒರೆಗಲ್ಲಿನಲ್ಲಿ ವಿಶ್ಲೇಷಿಸಿ ನೋಡೋಣ. ಮುಂದಿನ ವಿಷಯ ಜೀವ ಶಿವಸೂತ್ರ. ತನ್ನನ್ನು ತಾನು ಕುರಿಯೆಂದೇ ದೃಢವಾಗಿ ನಂಬಿ ಕುರಿಯಂತೆ ವರ್ತಿಸಿದ ಕಥೆಯಲ್ಲಿ ಬರುವ ಹುಲಿಯ ಉದಾಹರಣೆಯಂತೆ ಅಥವಾ ತನ್ನನ್ನು ತಾನು ಅಗಸನ ಮಗನೆಂದು ತಿಳಿದುಕೊಂಡ ರಾಜಪುತ್ರನಂತೆ ಮನುಷ್ಯರು ತಮ್ಮ ನೈಜ ಸ್ವರೂಪವಾದ ಸತ್ ಚಿತ್ ಆನಂದವನ್ನಾಗಲಿ ತಮ್ಮಲ್ಲಿ ಅಡಗಿರುವ ಅಪಾರ ಶಕ್ತಿಯನ್ನಾಗಲಿ ಅರಿಯದೆ ತಮ್ಮ ಬಗೆಗಿನ ಸೀಮಿತ ಕಲ್ಪನೆಗೆ ಕಟ್ಟುಬಿದ್ದು ಸತ್ಯವೆಂದೇ ನಂಬಿ ಆ ಕಲ್ಪನೆಗೆ ಅನುಗುಣವಾಗಿಯೇ ನಡೆದುಕೊಳ್ಳುತ್ತಾರೆ. ಅಜ್ಞಾನದ ಸ್ಥಿತಿಯಲ್ಲಿ ತನ್ನನ್ನು ಕುರಿ ಎಂದು ತಿಳಿದುಕೊಂಡಿದ್ದಾಗಲೂ ಯಥಾರ್ಥವಾಗಿ ಅದು ಹುಲಿಯೇ ಆಗಿತ್ತು. ಅಜ್ಞಾನದ ಸ್ಥಿತಿಯಲ್ಲಿ ತನ್ನನ್ನು ತಾನು ಅಗಸನ ಮಗನೆಂದು ತಿಳಿದುಕೊಂಡಿದ್ದಾಗಲೂ ಅವನು ನಿಜವಾಗಿಯೂ ರಾಜಪುತ್ರನೇ ಆಗಿದ್ದನಲ್ಲವೇ? ಅಂತೆಯೇ ಮಾನವನಾಗಿ ತೋರುವ ಮಾನವರೆಂದೇ ತಿಳಿದು ತನ್ನ ದುರ್ಬಲ ಪರಿಮಿತ ಭಾವನೆಗಳಿಗೆ ಅಂಟಿಕೊಂಡು ತದನುಗುಣವಾಗಿ ವರ್ತಿಸುವ ವ್ಯಕ್ತಿಯು ನಿಜವಾಗಿಯೂ ಅನಂತಾತ್ಮನೇ. ರೂಢ ಮೂಲವಾದ ಅಜ್ಞಾನವೊಂದೇ ಇಲ್ಲಿ ಹುಲಿಯನ್ನು ಕುರಿಯಾಗಿಸಿದ್ದು, ರಾಜಪುತ್ರನನ್ನು ಅಗಸನ ಮಗನನ್ನಾಗಿಸಿದ್ದು. ವ್ಯಾವಹಾರಿಕ ದೃಷ್ಟಿಯಿಂದ ಕುರಿ ಮಂದೆಯಲ್ಲಿದ್ದುಕೊಂಡು ಕುರಿಗಳಂತೆ ಹುಲ್ಲು ತಿಂದ ಕುರಿಗಳಂತೆಯೇ ಅರಚುತ್ತಾ ತನ್ನನ್ನು ತಾನು ಕುರಿ ಎಂದೇ ತಿಳಿದುಕೊಂಡ ಆ ಹುಲಿಯನ್ನು ಕುರಿ ಎಂದೇ ಕರೆಯೋಣ. ಆದರೆ ಸ್ವರೂಪತಃ ಎಂದರೆ ನಿಜವಾಗಿಯೂ ಅದು ಹುಲಿಯೇ ಅಲ್ಲವೇ? ಅದು ತನ್ನನ್ನು ತಾನು ಹುಲಿ ಎಂದು ತಿಳಿದುಕೊಂಡಾಗ ಮಾಯವಾದ ಅಥವಾ ಕಾಣೆಯಾದ ಅಂಶ ಯಾವುದು? ಅಜ್ಞಾನ ಮತ್ತು ಆ ಅಜ್ಞಾನದಿಂದ ಉಂಟಾದ ನಡವಳಿಕೆ ತಾನೆ. ವಸ್ತುವಿನಲ್ಲಿ ಅಡಗಿರುವ ಅಪಾರ ಶಕ್ತಿ ಸೂತ್ರವನ್ನು ಐನ್ಸ್ಟೀನ್ ತಿಳಿಸುವವರೆಗೆ ನಾವು ತುಣುಕು ವಸ್ತುವನ್ನು ಅದರ ತೋರಿಕೆಯ ಗುಣ ಗಾತ್ರಗಳಿಗೆ ಸೀಮಿತಗೊಳಿಸಿ ಅದನ್ನು ಅಲ್ಪ ನಗಣ್ಯ ಎಂದೇ ಭಾವಿಸಿದ್ದೆವು. ತೋರಿಕೆಯೇ ಪೂರ್ಣ ಸತ್ಯವಲ್ಲ ಎಂಬುದು ಸ್ಪಷ್ಟವಾಗಿ ಸಾಬೀತಾದ ಬಳಿಕ ನಮ್ಮ ದೃಷ್ಟಿಕೋನ ಬದಲಿಸಿತು. ಆದರೆ ವಸ್ತುವನ್ನು ಶಕ್ತಿಯಾಗಿ ಪರಿವರ್ತಿಸಲು ಕೆಲವೊಂದು ವಿಧಾನಗಳನ್ನು ಅನುಸರಿಸಬೇಕಾಗುತ್ತದೆ ಎಂಬುದು ಮರೆಯತಕ್ಕ ಸಂಗತಿಯಲ್ಲ. ಐನ್ಸ್ಟೀನ್ ಕಂಡುಹಿಡಿದ ಸೂತ್ರಕ್ಕಿಂತ ಮಾನವನಿಗೆ ಹೆಚ್ಚು ಉಪಕಾರವಾದ ಇನ್ನೊಂದು ಸೂತ್ರ ಇದೆ. ಇದು ನಿತ್ಯ ಸತ್ಯವೊಂದನ್ನು ತಿಳಿಸಿಕೊಡುವ ಸೂತ್ರ, ಮಾನವನ ನೈಜ ಸ್ವಭಾವವನ್ನು ತಿಳಿಸಿಕೊಡುವ ಸೂತ್ರ. ಪ್ರತಿಯೊಬ್ಬರೂ ತಮ್ಮ ಬದುಕಿನಲ್ಲಿ ವೈಜ್ಞಾನಿಕ ವಿಚಾರಗಳ ಹಿನ್ನೆಲೆಯಿಂದ ದೃಢಪಡಿಸಿಕೊಂಡು ಪ್ರಯೋಗ ಮತ್ತು ಅನುಭವಗಳ ಮೂಲಕ ತಿಳಿದುಕೊಳ್ಳಬಹುದಾದ ಸೂತ್ರ. ಬದುಕಿನ ಅರ್ಥ ಉದ್ದೇಶಗಳ ರಹಸ್ಯೋದ್ಘಾಟನೆ ಮಾಡುವ ಸೂತ್ರ. ವ್ಯಕ್ತಿಯೊಬ್ಬನಿಗೆ ನಿಂತ ನೆಲೆಯಿಂದ ಮೇಲಕ್ಕೇರಲು ಬೇಕಾದ ಆತ್ಮವಿಶ್ವಾಸ, ಧೈರ್ಯ, ಸಾಹಸ, ಉತ್ಸಾಹಗಳನ್ನು ನೀಡುವ ಅದ್ಭುತವಾದ ಸೂತ್ರ. ಶತಶತಮಾನಗಳ ಹಿಂದೆಯೇ ಪ್ರಪಂಚದ ಮಹಾಧರ್ಮ ಪ್ರವರ್ತಕರು, ಅನುಭಾವಿಗಳು, ಮುಖ್ಯವಾಗಿ ಭಾರತೀಯ ಋಷಿಗಳು ಇದನ್ನು ಕಂಡುಹಿಡಿದಿದ್ದರೂ ಆಧುನಿಕ ಯುಗದಲ್ಲಿ ಕೇವಲ ಒಂದು ಸಿದ್ಧಾಂತ ಮಾತ್ರವಾಗಿ ಅಲ್ಲದೆ ಪ್ರಾಯೋಗಿಕ ದೃಷ್ಟಿಯ ಹಿನ್ನೆಲೆಯಿಂದ ಸಕಲ ಮಾನವ ಜನಾಂಗದ ಅಭ್ಯುದಯಕ್ಕೆ ಮಾರ್ಗದರ್ಶನವಾಗಬಲ್ಲ ಈ ಸೂತ್ರವನ್ನು ನಿರ್ಭೀತಿಯಿಂದ ಬೋಧಿಸಿದ ಶ್ರೇಯಸ್ಸು ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ. ಹಿಂದೆ ಕೆಲವೇ ಸನ್ಯಾಸಿ ಮತ್ತು ಗೃಹಸ್ಥ ಸಂಪ್ರದಾಯವಾದಿಗಳ ಸ್ವತ್ತಾಗಿದ್ದ ಈ ತತ್ವವನ್ನು ಸರ್ವಜನಗ್ರಾಹಿಯಾಗುವಂತೆ ತಿಳಿಸಿದರೆ ವ್ಯಕ್ತಿಯ ಸರ್ವತೋಮುಖ ಅಭ್ಯುದಯ, ಸಮಾಜದ ಕಲ್ಯಾಣ ನೇರ ದಾರಿಯಿಂದ ತ್ವರಿತವಾಗಿ ಕೈಗೂಡುತ್ತದೆ ಎಂಬುದು ಈ ಮಹಾತ್ಮರ ಅನುಭವಿಸಿದ್ದ ದೃಢ ವಿಶ್ವಾಸವಾಗಿತ್ತು. ಅವರೆಲ್ಲ ಹೇಳಿದ ಸೂತ್ರ ಹೀಗಿದೆ: ಜೀವ is equal to Shiva ಅಥವಾ ನರ is equal to ಹರ ಅಥವಾ ಮಾನವ is equal to Madhava.
E is equal to mc² ಎನ್ನುವ ಸೂತ್ರಕ್ಕಿಂತ ಹಿರಿದಾದ ಹೆಚ್ಚಿನ ಸತ್ಯವನ್ನು ಜೀವ ಶಿವ ಸೂತ್ರ ವ್ಯಕ್ತಪಡಿಸುತ್ತದೆ. ಈ ಜೀವ ಶಿವ ಸೂತ್ರದಲ್ಲಿ ಸಿ ಸ್ಕ್ವೇರ್ ಎನ್ನುವ ನಿಯತಾಂಕದ ಅಭಾವ ನಮಗೆ ಗೋಚರವಾಗುತ್ತದೆ. ನಿಯತಾಂಕವಾದ ಸಿ ಸ್ಕ್ವೇರ್ ಅತಿ ಹೆಚ್ಚಿನ ಪರಿಮಾಣದ್ದಾಗಿದ್ದರೂ ಒಂದು ನಿಶ್ಚಿತ ಸೀಮಿತ ಸಂಖ್ಯೆ. ದ್ರವ್ಯರಾಶಿ ಅಥವಾ ವಸ್ತುವಿನ ಒಂದು ತುಣುಕಿನಲ್ಲಿ ಗೋಚರವಾಗುವ ಗುಣಗಾತ್ರಕ್ಕಿಂತ ಅತಿ ಹೆಚ್ಚಿನ ಶಕ್ತಿ ಎಂಥ ಪ್ರಮಾಣದಲ್ಲಿ ಅಡಗಿದೆ ಎಂಬುದನ್ನು ಆ ನಿಯತಾಂಕ ತೋರಿಸಿಕೊಡುತ್ತದೆ. ಆದರೆ ಜೀವ ಶಿವ ಸೂತ್ರದಲ್ಲಿ ಮೊದಲ ನೋಟಕ್ಕೆ ಒಂದೆಡೆಯಲ್ಲಿ ಅನಂತತೆಯನ್ನು, ಇನ್ನೊಂದೆಡೆಯಲ್ಲಿ ಸಾಮಾನ್ಯವಾಗಿ ಸೀಮಿತವೆಂದು ತೋರುವ ವಸ್ತುವನ್ನು ನೋಡುವಾಗ ಅಚ್ಚರಿಯಾಗದೇ ಇರದು. ದೃಷ್ಟಿಗೆ ಗೋಚರಿಸುವ ಅಥವಾ ನಮ್ಮ ಅನುಭವಕ್ಕೆ ಬರುವಷ್ಟಕ್ಕೆ ವಸ್ತುವಿನ ಸ್ವರೂಪವನ್ನು ಸೀಮಿತಗೊಳಿಸುವ ನಮ್ಮ ಸಾಮಾನ್ಯ ದೃಷ್ಟಿಯಿಂದ ಈ ಸಮಸ್ಯೆ ಉದ್ಭವಿಸುತ್ತದೆ. ಮಾನವನೆಂದರೆ 6 ಅಡಿಯಷ್ಟು ಎತ್ತರದ ರಕ್ತ ಮಾಂಸ ಮಜ್ಜೆ ನರವ್ಯೂಹಗಳಿಂದ ಕೂಡಿದ ಸ್ವಲ್ಪ ಮಾನಸಿಕ ಬೌದ್ಧಿಕ ಶಕ್ತಿಯನ್ನು ಪಡೆದುಕೊಂಡ ಒಂದು ಪ್ರಾಣಿ ಎಂದು ನಾವು ಸಾಮಾನ್ಯವಾಗಿ ತಿಳಿದಿದ್ದೇವೆ. ಈ ನಂಬಿಕೆಗೆ ಮೇಲಿನ ಸೂತ್ರ ಕುಠಾರಾಘಾತವಾಗಿ ಪರಿಣಮಿಸುತ್ತದೆ. ಮಾತ್ರವಲ್ಲ, ವ್ಯಕ್ತಿಯಲ್ಲಿರುವ ಸುಪ್ತ ಶಕ್ತಿಯನ್ನು ವಿಕಾಸಗೊಳಿಸಲು ಅನಂತ ಅವಕಾಶವನ್ನು ತೋರಿಸಿಕೊಡುತ್ತದೆ. ಮನುಷ್ಯನಾಗಿ ಗೋಚರಿಸುವ ಆತ್ಮದ ಪರಮ ಮಹಿಮೆ ವೈಭವಗಳನ್ನು ಗ್ರಂಥಗಳಾಗಲಿ, ವಿಜ್ಞಾನಶಾಸ್ತ್ರವಾಗಲಿ, ಧರ್ಮ ಗ್ರಂಥಗಳಾಗಲಿ ಊಹಿಸಲೂ ಅಸಮರ್ಥವಾಗಿವೆ. ಭೂಮಿಯ ಮೇಲೆ ಇದ್ದ, ಇರುವ ಮತ್ತು ಇರಬಲ್ಲ ಅತ್ಯಂತ ಮಹಿಮಾಮಯ ದೈವವೇ ಮನುಷ್ಯ. ನಾನೇ ಅವನು, ಅವನೇ ನಾನು. ನಾನು ಶುದ್ಧ ಸಚ್ಚಿದಾನಂದವಾಗಿದ್ದೆನು ಮತ್ತು ಈ ಯಃಕಶ್ಚಿತ್ ನಾನು ಆಗಿರಲಿಲ್ಲ. ಸೂತ್ರದಲ್ಲಿ ಕಾಣಸಿಗದ ಈ ನಿಯತಾಂಕ ಅನಂತವೇ ಆಗಿದ್ದು ಅದನ್ನು ಸಾಕ್ಷಾತ್ಕರಿಸಿದಾಗ ಅಥವಾ ಕಂಡುಹಿಡಿದಾಗ ಸಮೀಕರಣವನ್ನು ಬಿಡಿಸಿದಂತಾಗುತ್ತದೆ. ನಮ್ಮ ಬದುಕು ಕೇವಲ ಕುತೂಹಲ ಪರಿಹಾರಕ್ಕಾಗಿ, ತೃಷ್ಣೆಗಳ ತೃಪ್ತಿಗಾಗಿಯೇ ಇರದೆ ಕರ್ತವ್ಯ, ಕರ್ಮ ಮತ್ತು ನೈಜ ಸ್ವರೂಪದ ಸಾಕ್ಷಾತ್ಕಾರಕ್ಕಾಗಿದೆ, ಸ್ವಸ್ಥರಾಗುವುದಕ್ಕಾಗಿದೆ, ಪರಿಪೂರ್ಣತೆಯೆಡೆಗೆ ಪಯಣಿಸುವುದಕ್ಕಾಗಿದೆ. ಈ ಸೂತ್ರದಂತೆ ನಿಜವಾದ ಮನುಷ್ಯ ಎಂದರೆ ಅನಂತನೂ ವಿಶ್ವವ್ಯಾಪಿಯೂ ಆದ ಆತ್ಮ, ದೇಶ ಕಾಲಗಳಿಂದ ಬಂಧಿತವಾಗದ, ಕಾರ್ಯಕಾರಣದ ಬಲೆಗೆ ಸಿಲುಕದ ಸರ್ವಬಂಧ ಮುಕ್ತನಾದ ಸಚ್ಚಿದಾನಂದವೇ ಅದು. ಜೀವಾತ್ಮನು ಸರ್ವಶಕ್ತನ ಕಿಡಿಯಾದುದರಿಂದ ಆತ್ಮರೂಪಿ ಮನುಷ್ಯನೂ ಸರ್ವಶಕ್ತನೇ. ಆತನು ಅಪಾರ ಶಕ್ತಿಯ ಅಕ್ಷಯ ನಿಧಿಯೇ.
ಈ ಸತ್ಯದ ಅನುಭೂತಿಯನ್ನೇ ಆತ್ಮಸಾಕ್ಷಾತ್ಕಾರ ಎನ್ನುವುದು. ಮಾನವನು ಎರಡು ಅನಂತಗಳ ನಡುವೆ ಇದ್ದಾನೆ. ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಿಸಿದ್ದಾದರೆ ಇನ್ನೊಂದು ಮಹತ್ತಿಗಿಂತಲೂ ಮಹತ್ತಾದ ಬೃಹತ್ ಲೋಕಕ್ಕೆ ಸಂಬಂಧಿಸಿದ್ದು ಎಂದು ಬರ್ಟ್ರಾಂಡ್ ರಸೆಲ್ ಹೇಳಿದಾಗ ಅವರು ಪಾಸ್ಕಲನ ಮಾತನ್ನೇ ಪ್ರತಿಧ್ವನಿಸಿದರು. ಅವುಗಳಲ್ಲಿ ಒಂದು ಅಣುಕಣಗಳ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಿತಿಯನ್ನು ಸೂಚಿಸಿದರೆ ಇನ್ನೊಂದು ವಿಶ್ವದ ಪಾರಾವಾರವಿಲ್ಲದ ವೈಶಾಲ್ಯವನ್ನು ಸೂಚಿಸುವಂಥದ್ದು. ಆದರೆ ರಸೆಲ್ ಒಂದು ಸಂಗತಿಯನ್ನು ಹೇಳಲು ಮರೆತರು. ಪ್ರಾಯಃ ಅವರು ಅದನ್ನು ಹೇಳಲಾರರೆಂದು ತೋರುತ್ತದೆ. ಈ ಎರಡು ಅನಂತಗಳನ್ನು ಅಚ್ಚರಿಯಿಂದ ವೀಕ್ಷಿಸುವ ಮನುಷ್ಯನು ತನ್ನನ್ನು ತಾನು ಸಾಂತನೆಂದು ತಿಳಿದುಕೊಂಡ ಒಂದು ಅನಂತ. ಪಾಸ್ಕಲನ ಮಾತು ಇದಕ್ಕೆ ಸಮೀಪವಾಗಿದೆ. ಇನ್ನೊಂದು ವಿಚಾರ, ಎರಡು ಅಥವಾ ಮೂರು ಅನಂತಗಳು ಎಂದರೆ ಅಸಂಬದ್ಧವಾಗುತ್ತದೆ. ಒಂದು ಇನ್ನೊಂದನ್ನು ಸಾಂತ್ವನಗೊಳಿಸುತ್ತದೆ ಅಲ್ಲವೇ? ಆಕಾಶದಂತೆ ಸರ್ವತ್ರ ಸರ್ವವ್ಯಾಪಿಯಾಗಿರುವ ಅನಂತ ಒಂದೇ. ಇದು ಭಾರತೀಯ ದಾರ್ಶನಿಕ ಶ್ರೇಷ್ಠರು ಕಂಡುಕೊಂಡ ಮಹೋನ್ನತವಾದ ಸತ್ಯ. ಈ ಭಾವನೆ ವ್ಯಕ್ತಿಗೆ ಘನತೆ ಗೌರವಗಳನ್ನು ನೀಡಿ ಆತ್ಮವಿಶ್ವಾಸ ಮತ್ತು ಅಪಾರ ಶಕ್ತಿಯ ಹೊನಲನ್ನೇ ಹರಿಸುವಲ್ಲಿ ಅದ್ಭುತ ಪಾತ್ರ ನಿರ್ವಹಿಸುತ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.